ಏಯ್, ನಾನು ಇಲ್ಲೆಲ್ಲ ವೇದಿಕೆ ಸರಿಯಾಗಿ ಕಾಣಲಿ ಅಂತ ಮಾಡಿದ್ರೆ ನೀವು ಕೂಗಿ ಅಂತಲೇ ಹೇಳಿರೋದು. ಈ ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಈ ಕ್ಷೇತ್ರದ ಶಾಸಕರು ಆದಂಥ ಶ್ರೀ ಹರೀಶ್ ಗೌಡ ಅವರೇ, ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಸಮಾಜ ಕಲ್ಯಾಣ ಇಲಾಖೆ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ doctor HC Mahadevappa ಅವರೇ, ಮೇಲ್ಮನೆಯ ಸದಸ್ಯರಾದಂಥ ಶ್ರೀ ಮರಿತಿಬ್ಬೇಗೌಡ ಅವರೇ, ಮಾಜಿ ಲೋಕಸಭಾ ಸದಸ್ಯರಾದಂಥ ಶ್ರೀ ಶಿವಣ್ಣ ಅವರೇ, HD ಕೋಟೆ ಶಾಸಕರಾದಂಥ ಶ್ರೀ ಅನಿಲ್ ಕುಮಾರ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ doctor ತಿಮ್ಮಯ್ಯ ಅವರೇ, ಇನ್ನೊಬ್ಬರು ಮೇಲ್ಮನೆಯ ಸದಸ್ಯರಾದಂಥ ಮಂಜೇಗೌಡ ಅವರೇ, ಕೃಷ್ಣರಾಜನಗರ ಶಾಸಕರಾದಂಥ ಶ್ರೀ ರವಿಶಂಕರ್ ಅವರೇ, ಮಾಜಿ ಶಾಸಕರಾದಂಥ doctor ಯತೀಂದ್ರ ಅವರೇ, ಹೇಳಿದ್ನಲ್ಲ ಅನಿಲ್ ಚಿಕ್ಕಮಾದು, ನಿಮಗೆ ವಯಸ್ಸಾಯಿತು ಅಂತ ಈಗ ಗೊತ್ತಾಯ್ತು ನನಗೆ. ಕಿದ್ವಾಯಿ ಸ್ಮಾರಕ ಗ್ರಂಥಿ ಸಂಸ್ಥೆಯ ನಿರ್ದೇಶಕರಾದಂಥ doctor ಲೋಕೇಶ್ ಅವರ, ನಿರ್ದೇಶಕರು ಮತ್ತು ಡೀನ್, ಮೈಸೂರು ವೈದ್ಯಕೀಯ ಕಾಲೇಜಿನ ನಿರ್ದೇಶಕರು doctor ದಾಕ್ಷಾಯಿಣಿಯವರ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಸೋದರ ಸೋದರಿಯರೇ, ಅದಕ್ಕೆ ಯಾಕೆ ಚಪ್ಪಾಳೆ ತಟ್ತೀರಿ? ಅಣ್ಣ ತಂಗಿಯರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಎಲ್ಲ ಗೆಳೆಯರೇ, ಇವತ್ತು ಮೈಸೂರಿನಲ್ಲಿ ಕಿದ್ವಾಯ್ ಸ್ಮಾರಕ ಗ್ರಂಥಿ ಸಂಸ್ಥೆಯ ಪೆರಿಫೆರಲ್ ಕ್ಯಾನ್ಸರ್ ಕೇಂದ್ರ ಕಟ್ಟಡಕ್ಕೆ ಶಂಕುಸ್ಥಾಪನೆ ಹಾಗೂ ಮೈಸೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆಗೆ ಸೇರಿದ ಬಾಲಕಿಯರ ವಿದ್ಯಾರ್ಥಿ ನಿಲಯ ಕಟ್ಟಡದ ಶಂಕುಸ್ಥಾಪನೆ, ಈ ಎರಡೂ ಕಟ್ಟಡಗಳಿಗೆ ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ನಾನು ಅತ್ಯಂತ ಸಂತೋಷದಿಂದ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಈ ಶಂಕುಸ್ಥಾಪನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಮೈಸೂರು ನಗರ ಬೆಂಗಳೂರು ನಗರವನ್ನು ಬಿಟ್ಟರೆ ರಾಜ್ಯದಲ್ಲಿ ಎರಡನೇ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ನಗರ. ಬೆಂಗಳೂರು ಮತ್ತು ಮೈಸೂರಿಗೂ ಅಂತರ ಸುಮಾರು 140 ಕಿಲೋಮೀಟರ್ ಇದೆ. ಬೆಂಗಳೂರಿನಲ್ಲಿ ಒಂದು ಕಿದ್ವಾಯ್ ಕ್ಯಾನ್ಸರ್ ಆಸ್ಪತ್ರೆ ಇದೆ. ಈಗ ಗುಲ್ಬರ್ಗದಲ್ಲೂ ಕೂಡ ಆಗಿದೆ.
ರೋಗಿಗಳಿಗೆ, ಕ್ಯಾನ್ಸರ್ ರೋಗಿಗಳಿಗೆ ಅವ್ರಿಗೆ ಹತ್ತಿರದಲ್ಲಿ ಮತ್ತು ಕೈಗೆಟುಕ ರೀತಿಯಲ್ಲಿ ಕ್ಯಾನ್ಸರ್ ರೋಗಕ್ಕೆ ವೈದ್ಯಕೀಯ ಸೇವೆ ಸಿಗಬೇಕು. ಬೆಂಗಳೂರಿನ ಕ್ಯಾನ್ಸರ್ ಆಸ್ಪತ್ರೆಗೆ ಬಹಳ ಒತ್ತಡ ಇದೆ. ಆ ಒತ್ತಡ ಕಡಿಮೆ ಆಗಬೇಕಾದ್ರೆ ಬೇರೆ ಬೇರೆ ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ಕ್ಯಾನ್ಸರ್ ಆಸ್ಪತ್ರೆಗಳು ಪ್ರಾರಂಭ ಆದಾಗ ಮಾತ್ರ ಸಾಧ್ಯ ಆಗ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಕ್ಯಾನ್ಸರ್ ರೋಗ ಜಾಸ್ತಿ ಆಗ್ತಾ ಇದೆ. ಮತ್ತು ಈ ಕ್ಯಾನ್ಸರ್ ರೋಗ ಎಲ್ಲ ವಯೋಮಾನದ ಜನರಿಗೆ ಬರ್ತದೆ ಅಲ್ವೇನ್ರಿ ಡಾಕ್ಟ್ರೇ? ಎಲ್ಲ ವಯೋಮಾನದ ಬರ್ತದೆ. ಜೀವಕೋಶ ಅಂತ ಇರ್ತದೆ, ಶೆಲ್ ಅಂತ ಇಂಗ್ಲೀಷ್ನಲ್ಲಿ ಕರಿತೀವಿ. ನಾನು ನ್ಯಾಚುರಲ್ ಸೈನ್ಸ್ ಸ್ಟೂಡೆಂಟ್, ಅದರಿಂದ ಗೊತ್ತಾಗಿದೆ ಅಷ್ಟೇ. ಬಾಟ್ನಿ ಜಿಯಾಲಜಿ ಓದ್ದವನು ನಾನು. ನಾನು ಮೆಡಿಕಲ್ಗೆ ಡಾಕ್ಟರ್ ಆಗಬೇಕು ಅಂತ ನಮ್ಮ ಅಪ್ಪ ಆಸೆ ಇಟ್ಕೊಂಡಿದ್ರ, ಅದು ನಂಗೆ ಮಾರ್ಕ್ಸೇ ಬರಲಿಲ್ಲ, ಹಾಗಾಗಿ ಡಾಕ್ಟರ್ ಆಗಲಿಲ್ಲ ನಾನು. ಅದಕ್ಕೆ ನನ್ನ ಮಗ ಡಾಕ್ಟರ್ ಆಗವನೇ, ಡಾಕ್ಟ್ರ್ ಕೆಲಸ ಮಾಡಿ ಈಗ ರಾಜಕಾರಣಿ ಆಗ್ಬಿಟ್ಟವನೇ. ನಾನು ಡಾಕ್ಟರ್ ಆಗಬೇಕು ಅಂತಂದಾಗ ಆಗಕ್ಕಾಗಲಿಲ್ಲ. ನಾನು ಮೈಸೂರು ಮೆಡಿಕಲ್ ಕಾಲೇಜ್ ಪಕ್ಕದಲ್ಲೇ ಓದ್ತಾ ಇದ್ದೆ, ವಿದ್ಯಾವರ್ಧಕ ಹೈಸ್ಕೂಲ್ನಲ್ಲಿ. ಆಗ ಎಕ್ಸಿಬಿಷನ್ ಬಿಲ್ಡಿಂಗ್ನಲ್ಲಿ ನಡೀತಾ ಇತ್ತು ಹೈಸ್ಕೂಲು. ನಾವು ಅಲ್ಲಿ ಪಕ್ಕದಲ್ಲಿ ಮೆಡಿಕಲ್ ಕಾಲೇಜ್ ಕ್ಯಾಂಟೀನ್ ಇತ್ತು. ದುಡ್ಡಿದ್ದಾಗ ಮಾತ್ರ ಹೋಯ್ತಿದ್ದೋ ಅಲ್ಲಿಗೆ ಕ್ಯಾಂಟೀನ್ಗೆ. ಯಾವಾಗಲೂ ದುಡ್ಡಿರ್ತಿರ್ಲಿಲ್ಲ ನಮ್ಮಲ್ಲಿ. ತಿಂಗಳು ಮೊದಲಲ್ಲಿ ಸ್ವಲ್ಪ ದುಡ್ಡಿರೋದು, ಆಗ ಹೋಗ್ತಿದ್ದ ಆಗ 19 ಪೈಸೆ ಒಂದು ಮಸಾಲೆ ದೋಸೆ. 61, 62ರಲ್ಲಿ ನಾನು ಹೈಸ್ಕೂಲಿಗೆ ಬಂದೆ. ಆಗ ಮಸಾಲೆ ದೋಸೆಗೆ ಎಷ್ಟು ಗೊತ್ತಾ ಮಂಜೇಗೌಡ? 19 ಪೈಸೆ. ಒಂದು ಸೆಟ್ ದೋಸೆ ಅಂದರೆ 12 ಪೈಸೆ. ಎರಡಾಣಿ 12 ಪೈಸೆಗೆ 4 ದೋಸೆ ಕೊಡೋರು. ನಾವು ಕಾಫಿ ಕುಡಿದೇನೆ 24 ಪೈಸೆ ಕೊಟ್ಬಿಟ್ಟು, 4 ಆಣಿ ಕೊಟ್ಬಿಟ್ಟು 2 ಸೆಟ್ ದೋಸೆ ತಿಂದ್ಬಿಡ್ತಿದ್ದವು.